ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ತಿಳಿದುಕೊಳ್ಳಲೇಬೇಕಾದ ಚಾಣಕ್ಯರ ಇಪ್ಪತ್ತೈದು ನೀತಿ ಸೂತ್ರಗಳು ನೋಡೋಣ ಬನ್ನಿ. ಮೊದಲನೆಯದು, ತನಗೆ ಹಾನಿಯಾಗುವ ಸಂದರ್ಭದಲ್ಲಿ ಸಂಧಿಯನ್ನು ಮಾಡಿಕೊಳ್ಳಬೇಕು. ಎರಡನೆಯದು, ತನ್ನ ದೇಶದಿಂದ ಒಂದು ದೇಶದ ಅಂತರವಿರುವ ದೇಶದ ರಾಜನು ಮಿತ್ರನೆನಿಸುವನು. ಮೂರನೆಯದು, ತನ್ನ ದೇಶದ ಪಕ್ಕದ ರಾಜನು ಶತ್ರುವೆನಿಸುವನು. ನಾಲ್ಕನೆಯದು, ಬಲಿಷ್ಠನಾದವನು ದುರ್ಬಲನೊಡನೆ ಯುದ್ಧ ಮಾಡಬೇಕು. ಐದನೆಯದು, ತನಗಿಂತ ಹೆಚ್ಚಿನವನೊಡನಾಗಲಿ ಸರಿಸಮನೊಡನಾಗಲಿ ಯುದ್ಧ ಮಾಡಬಾರದು. ಆರನೆಯದು, ಒಂದೆಡೆ ಸಂಧಾನ ನಡೆಸುತ್ತಲಾದರೂ ಶತ್ರುಗಳ ಪ್ರಯತ್ನವನ್ನು ನಿರೀಕ್ಷಿಸುತ್ತಿರಬೇಕು. ಏಳನೆಯದು, ಹಸಿದ ಸಿಂಹವು ಹುಲ್ಲು ತಿನ್ನುವುದಿಲ್ಲ. ಎಂಟನೆಯದು, ಸಹನೆಯಿಲ್ಲದ ನಾಯಕನು ಹೆಂಡಿರು ಮಕ್ಕಳಿಂದಲೂ ತ್ಯಜಿಸಲ್ಪಡುವನು. ಒಂಬತ್ತನೆಯದು, ಸತ್ಯವಿದ್ದರೂ ನಂಬಲಾರದ್ದನ್ನು ಹೇಳಬಾರದು. ಹತ್ತನೆಯದು, ಒಂದು ದೋಷವು ಅನೇಕ ಗುಣಗಳನ್ನು ನುಂಗುವುದು. ಹನ್ನೊಂದನೆಯದು, ಮರ್ಯಾದೆ ಮೀರಿದವನನ್ನು ಎಂದಿಗೂ ನಂಬಬಾರದು. ಹನ್ನೆರಡನೆಯದು, ಧರ್ಮಾರ್ಥಗಳ ವಿರುದ್ಧ ವರ್ತಿಸುವವನು ಅನರ್ಥವನ್ನು ಹೊಂದುತ್ತಾನೆ. ಹದಿಮೂರನೆಯದು, ಸರಳ ಸ್ವಭಾವದ ಮನುಷ್ಯನು ದುರ್ಲಭ. ಹದಿನಾಲ್ಕನೆಯದು, ಶತ್ರುವನ್ನು ಅವನ ಮರ್ಮದಲ್ಲಿ ಹೊಡೆಯಬೇಕು. ಹದಿನೈದನೆಯದು, ಮೂಢರು ಕೊಟ್ಟೇ ತೀರಬೇಕಾದುದನ್ನು ಅತಿ ಕಷ್ಟದಿಂದ ಕೊಡುವರು. ಹದಿನಾರನೆಯದು, ಆಶಾಪರನಾದ ಕಾರ್ಯದಕ್ಷನನ್ನು ಮೋಸಗೊಳಿಸುವುದು ಸುಲಭ. ಹದಿನೇಳನೆಯದು, ದುಷ್ಟನಿಗೆ ಅವಮಾನದ ಭಯವಿಲ್ಲ. ಹದಿನೆಂಟನೆಯದು, ಬುದ್ಧಿವಂತನಿಗೆ ಜೀವನದ ಭಯವಿಲ್ಲ. ಹತ್ತೊಂಬತ್ತನೆಯದು, ಇಂದ್ರಿಯಗಳನ್ನು ನಿಗ್ರಹಿಸಿದವರಿಗೆ ವಿಷಯಗಳ ಭಯವಿಲ್ಲ. ಇಪ್ಪತ್ತನೆಯದು, ಕೃತಕೃತ್ಯರಿಗೆ ಮರಣ ಭಯವಿಲ್ಲ. ಇಪ್ಪತ್ತೊಂದನೆಯದು, ದುಡ್ಡಿದ್ದವನು ಕುರೂಪಿಯಾಗಿದ್ದರೂ ಸುರೂಪನೆನಿಸುವನು. ಇಪ್ಪತ್ತೆರಡನೆಯದು, ಹಾವಿಗೆ ಹಾಲು ಕುಡಿಸುವುದು ವಿಷವನ್ನು ಬೆಳೆಸುವುದೇ ಹೊರತು ಅಮೃತವಾಗಲಾರದು. ಇಪ್ಪತ್ತ್ಮೂರನೆಯದು, ಶತ್ರುವನ್ನು ಸಭೆಯಲ್ಲಿ ನಿಂದಿಸಬಾರದು. ಇಪ್ಪತ್ತ್ನಾಲ್ಕನೆಯದು, ಶತ್ರುವಿನ ದುಃಖವು ಕೇಳುವುದಕ್ಕೆ ಇಂಪು. ಇಪ್ಪತ್ತೈದನೆಯದು, ತನ್ನಲ್ಲಿ ದೋಷಗಳಿರುವವನು ಇತರರ ಮೇಲೆ ಸಂಶಯಪಡುವನು. ಧನ್ಯವಾದಗಳು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.